ನಮಸ್ತೆ, ಬನ್ನಿ ಬಾಬಾ ಏನು ಹೇಳ್ತಾರೆ ನೋಡೋಣ. ನನಗೆ ಈ ಕಾರ್ಡು ನೋಡ್ತಾ ಇದ್ರೆ ಸೊ ಡೆತ್ is inevitable ಅಂತ ಬರ್ತಿತ್ತಲ್ಲ, ಆ ಕಾರ್ಡೇ ಬಂದಿದೆ. ಸೊ ಗಿಫ್ಟ್ ಬರೋದ್ರಲ್ಲಿ ಇದೆ, ದುಡ್ಡು ಗಿಫ್ಟ್ ಬರುವಂಥ ಸಾಧ್ಯತೆ ಇದೆ. ಕೆಲವರಿಗೆ ಅನಿರೀಕ್ಷಿತ ಉಡುಗೊರೆ ಬರುವಂಥ ಸಾಧ್ಯತೆ ಇದೆ. ಸಾಕಷ್ಟು ಬದಲಾವಣೆ ಬರೋದ್ರಲ್ಲಿ ಇದೆ. ನಿಮ್ಮ ಬೌಂಡ್ರೀಸನ್ನು ಕರೆಕ್ಟಾಗಿ ಹಾಕ್ಕೊಳ್ಳಿ. ನಿಮಗೆ ಗೊತ್ತಿಲ್ದಿರೋ ಅಂಥ ಯಾರು ಕೂಡ ನಿಮಗೆ ಅದರೊಳಗೆ ಬರ್ದಿರೋ ಹಾಗೆ ಎಚ್ಚರಿಕೆಯನ್ನು ವಹಿಸಿ ಅನ್ನುವಂಥದ್ದು ಕೂಡ ಇದೆ. ಸೊ ಯಾವಾಗಲೂ ನಿಮಗೋಸ್ಕರ ನಿಮ್ಮ ಗುರುಗಳು ನಿಮ್ಮ ಜೊತೆ ಇದ್ದೇ ಇರ್ತಾರೆ, ನಿಮಗೆ ಮಾರ್ಗದರ್ಶನ ಕೊಡ್ತಾನೆ ಇರ್ತಾರೆ. Do not be fooled by false gurus, trust in Baba. So ಮೂರ್ಖ ಗುರುಗಳು ಅಥವಾ ಗುರುಗಳ ಮುಖವಾಡ ಹಾಕಿರೋರ ಬಗ್ಗೆ ಜಾಸ್ತಿ ಯೋಚನೆ ಮಾಡಬೇಡಿ ಅನ್ನುವಂಥದ್ದು ಇದೆ. ಜಾಸ್ತಿ ಯೋಚನೆ ಮಾಡಬೇಡಿ, ಇಂಥವ್ರನ್ನ ನಂಬೇಡಿ, ಜೊತೆಗೆ ಅನುಮಾನ ಪಡಬೇಡಿ. ನಿಮ್ಮ ಗುರುಗಳಿಗೆ ತುಂಬ ಶಕ್ತಿ ಇದೆ. Baba will heal every situation ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಪ್ರೊಟೆಕ್ಟರ್ ಇರೋದ್ರಿಂದ ಬಾಬಾ ನಿಮ್ಮ ಫ್ಯಾಮಿಲಿಗೆ ಇರುವಂಥ ಭಯನ ದೂರ ಮಾಡ್ತಾರೆ. ಜೊತೆಗೆ ನಿಮಗೆ ರಕ್ಷಣೆ ಇದೆ, ನಿಮ್ಗಷ್ಟೇ ಅಲ್ಲ ನಿಮ್ಮ ಫ್ಯಾಮಿಲಿಗೂ ಕೂಡ ರಕ್ಷಣೆ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ಸ್ವಲ್ಪ ಆರೋಗ್ಯದ ಕಡೆ ಗಮನನ ಕೊಡಿ, but you are highly protected ಅನ್ನುವಂಥದ್ದು ಇದೆ. ಸೊ ಬಾಬಾ ತನ್ನ ಭಕ್ತರಿಗೆ ಏನ್ ಬೇಕೋ ಎಲ್ಲವನ್ನೂ ಕೂಡ ಕೊಡ್ತಾರೆ, ಜೊತೆಗೆ ಭರವಸೆಯನ್ನು ಕೂಡ ಕೊಡ್ತಾರೆ. ಸೊ ಹಾಗಾಗಿ ಅವರು ನಿಮ್ಗೇನ್ ಕೊಡ್ಬೇಕು ಅಂತ ಅನ್ಕೊಂಡಿದ್ದಾರೆ ನಿಮ್ಮ ಗುರುಗಳು, ಅದನ್ನ ಸ್ವೀಕಾರ ಮಾಡಿ ಅನ್ನುವಂಥದ್ದು ಇದೆ. ಭಕ್ತಿ ಮಾರ್ಗದಲ್ಲಿ ಮುಂದುವರಿರಿ ಅನ್ನುವಂಥದ್ದು ಇದೆ. ಯಾವಾಗ ಬೇಕಾದರೂ ನಿಮ್ಮ ಲೈಫಲ್ಲಿ ಮಿರಾಕಲ್ ಆಗಬಹುದು ಅನ್ನುವಂಥದ್ದು ಇದೆ. ಸೊ ಎಸ್, ಒಂದಲ್ಲ ಒಂದು ರೀತಿಯಲ್ಲಿ ಕಮ್ಯುನಿಕೇಟ್ ಮಾಡ್ತಾನೆ ಇರ್ತಾರೆ. ಸೊ ಎಲ್ಲರನ್ನೂ ಈಕ್ವಲ್ ಆಗಿ ನೋಡಿ, ಯಾರನ್ನು ಜಡ್ಜ್ ಮಾಡಬೇಡಿ ಅನ್ನುವಂಥದ್ದು. ಟ್ರಸ್ಟ್ಫುಲ್ಲಿ. ಸೊ ಬಾಬಾ ನಿಜವಾದ ಗುರು ಇದ್ದಾರೆ. ಸೊ ಹಾಗಾಗಿ ಯಾರು ಜಾಸ್ತಿ ಸಫರ್ ಮಾಡ್ತಾ ಇರ್ತಾರೋ ಅವ್ರನ್ನ ಅವರು ಕಾಪಾಡ್ತಾರೆ, ಮತ್ತೆ ಅವರ ಸಮಸ್ಯೆಗಳಿಂದ ಅವ್ರಿಗೆ ರಕ್ಷಣೆ ಕೂಡ ಕೊಡ್ತಾರೆ. ಹಾಗಾಗಿ ನೀವೇನು ಜಾಸ್ತಿ ತಲೆ ಕೆಡಿಸ್ಕೊಳ್ಬೇಡಿ, ಭಗವಂತನ ಅಥವಾ ನಿಮ್ಮ ಗುರುಗಳನ್ನ ನಂಬಿ ಅನ್ನುವಂಥದ್ದು ಇದೆ. ಧ್ಯಾನ ಮಾಡಿ, ನಿಮ್ಮೊಳಗೆ ನೀವು ನೋಡಿ, ನಿಮ್ಮ ಹಾರ್ಟ್ ಅಂಡ್ ಮೈಂಡ್ ಒಳಗೆ ಗುರುಗಳಿಗೆ ಒಂದು ಅವಕಾಶನ ಕೊಡಿ ಅನ್ನುವಂಥದ್ದು ಇದೆ. ನಿಮ್ಮ ಮೈಂಡ್ ತುಂಬ ಪವರ್ಫುಲ್ ಆಗಿ ಇದೆ, ಆ ಮೈಂಡನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಸೊ ಎಸ್, ನಿಮ್ಮ ಕೈಲಾಗಿಲ್ಲ ಅಂದಾಗ ಬಾಬಾನ ಕರೀರಿ, ಬಾಬಾ ಬಂದು ನಿಮಗೆ ಸಹಾಯನ ಮಾಡ್ತಾರೆ ಅನ್ನುವಂಥದ್ದು ಇದೆ. ನಿಮ್ಮ ಜೀವನದಲ್ಲಿ ಏನು ಬೇಕಾಗಿತ್ತು ಅದೆಲ್ಲವೂ ಕೂಡ ನಿಮಗೆ ಸಿಕ್ಕಿದೆ, ಸಿಗುತ್ತೆ ಅನ್ನುವಂಥದ್ದು ಇದೆ. ಎಲ್ಲದಕ್ಕೂ ಒಂದಲ್ಲ ಒಂದು ರೀತಿಯ ಕಾರಣಗಳು ಇದೆ, ಕಾರಣ ಇಲ್ದಿರ ಏನು ನಡೀತಾ ಇಲ್ಲ. ಸೊ ಸದ್ಯಕ್ಕೆ ನಿಮ್ಮ ಮೈಂಡನ್ನ ಒಂಚೂರು ಕಂಟ್ರೋಲ್ ಮಾಡಿದ್ರೆ ಬೆಟರ್ ಇದೆ ಅನ್ನುವಂಥದ್ದು ಇದೆ. ಹಾಗಾಗಿ ನಿಮ್ಮ ಮೈಂಡನ್ನ ಸ್ವಲ್ಪ ಕಂಟ್ರೋಲಲ್ಲಿ ಇಟ್ಕೊಳ್ಳಿ. So soul purpose, life purpose ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ. So as a light worker ಆಗಿ, ಅರ್ತ್ ಕೇರ್ ಟೇಕರ್ ಆಗಿ ನಿಮ್ಮ ಲೈಫ್ ಇದೆ. ಸೊ ಹಾಗಾಗಿ ಭೂಮಿ ಮೇಲೆ ಇರೋರೆಲ್ಲರೂ ಚೆನ್ನಾಗಿರೋ ಹಾಗೆ ನೋಡ್ಕೊಳ್ಳೋದು ನಿಮ್ಮ ಕರ್ತವ್ಯ ಅಂತೆ. ಸೊ ಹಾಗೆ ಅದೇ ನಿಮ್ಮ ಲೈಫ್ ಪರ್ಪಸ್ ಇದೆ, ಅದ್ರ ಕಡೆ ಗಮನನ ಕೊಡಿ ಅನ್ನುವಂಥದ್ದು. ಜೊತೆಗೆ in life nothing is permanent, so change is inevitable ಅಂತ ಇದೆ. ಸೊ ಈ ಜೀವನದಲ್ಲಿ ಅಥವಾ ಈ ಒಂದು ಬಾಳಿನ ನೌಕೆಯಲ್ಲಿ ಯಾವುದು ಶಾಶ್ವತ ಅಲ್ಲ. ಸೊ ಹಗಲು, ರಾತ್ರಿ, ಬರಡು, ಸಮೃದ್ಧಿ ಎಲ್ಲವೂ ಕೂಡ ಬದಲಾವಣೆ ಆಗ್ತಾನೇ ಇರುತ್ತೆ. ಸೊ ಈ ವರ್ಷ ತುಂಬ ನೀರಿಗೆ ತಾಪತ್ರಯ ಬಂದು ಮಳೆ ಬೆಳೆ ಕಡಿಮೆ ಆಗಿದೆ. ಮುಂದಿನ ವರ್ಷ ತುಂಬ ಚೆನ್ನಾಗಿ ಮಳೆ ಬೆಳೆ ಬರುತ್ತೆ, ತುಂಬ ಸಮೃದ್ಧಿಯಾಗಿರುತ್ತೆ ಜೀವನ ಅನ್ನುವಂಥದ್ದು ಇದೆ. ಕಟ್ ಕ್ಲಿಯರ್ ಕ್ಯಾನ್ಸಲ್ ಅಂತ ಇದೆ. Cut, clear and cleanse all the memories and upset of the past ಅಂತ ಇದೆ. ಸಾರಿ, ಮಧ್ಯ ಬ್ರೇಕ್ ಮಾಡ್ತಾ ಇರೋದಕ್ಕೆ. ಯಾರಿಗೋ ನನ್ನ ಬಗ್ಗೆ ತುಂಬ ಚಿಂತೆಯಾಗಿ ತುಂಬ ಯೋಚನೆ ಮಾಡ್ತಿದ್ದಾರೆ ನನ್ನ ಬಗ್ಗೆ. Thank you so much. ನೀವು ಯೋಚನೆ ಮಾಡ್ತಾ ಇರೋದು ನನ್ನವರೆಗೂ ಬಂದು ತಲುಪಿದೆ. ಧನ್ಯವಾದಗಳು. ನೀವೇ ಅಂದರೆ ವಾಗ್ದೇವಿ ಕುಟುಂಬನೇ ನನಗೆಲ್ಲ. ಸೊ ಇದ್ದಿದ್ದು ಒಬ್ಬನೇ ಒಬ್ಬ ತಮ್ಮ ಇದ್ದ, ಅವನೊಬ್ಬ. ಸೊ ಹಾಗಾಗಿ ಏನು ಹೇಳೋದೋ ಗೊತ್ತಿಲ್ಲ. ರೀಡಿಂಗ್ ಮಾಡ್ತೀರಾ ಖುಷಿ ಖುಷಿಯಾಗಿ ಅಂತಾರೆ, ಮಾಡಿಲ್ಲ ಅಂದರೆ ಮಾಡಿ ಅಂತಾರೆ. ಏನು ಮಾಡಬೇಕು ನನಗೆ ಗೊತ್ತಿಲ್ಲ. ಒಟ್ನಲ್ಲಿ ಯಾರು ತುಂಬ ನೆನೆಸ್ಕೊಂಡು ದುಃಖ ಪಡ್ತಾ ಇದ್ದೀರಾ, ಯಾರೋ ಅಳ್ತಾ ಇದ್ದಾರೆ ನನ್ನ ನೆನೆಸ್ಕೊಂಡು, thank you so much. ಅಳ್ಬೇಡಿ, I am very strong, you are also very strong ಅಲ್ವಾ? So stay strong. Surrender ಅಂತ ಇದೆ. ಸೊ ಸರೆಂಡರ್ ಮಾಡಿ ಗುರುಗಳಿಗೆ. ಸೊ ಮಾಸ್ಟರ್ಸ್, ಏಂಜಲ್ಸ್ ಅಂಡ್ ಆ ಟೀಮ್ ಏನಿದೆ, ಆ ಕರೆಂಟ್ ಸಿಚುವೇಶನ್ ಏನು ನಡೀತಾ ಇದೆ ನಿಮ್ಮ ಲೈಫಲ್ಲಿ ಇವಾಗ, ಅದನ್ನ ಅವರು ಡೀಲ್ ಮಾಡ್ತಾರೆ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ಡಿವೈನ್ ಟೈಮಿಂಗ್ ಬರೋವರೆಗೂ ಒಂಚೂರು ಸರೆಂಡರ್ ಮಾಡಿ, ಬೇಡದಿರೋದನ್ನೆಲ್ಲ ಹೋಗಕ್ಕೆ ಬಿಟ್ಬಿಡಿ ಅನ್ನುವಂಥದ್ದು ಇದೆ. ಮಾಸ್ಟರ್ will ಇದೆ. ಖಂಡಿತವಾಗ್ಲೂ ನಿಮ್ಮ ಜೀವನದ ಎಲ್ಲ ಗುರುಗಳು, ಇಂಥ ಗುರುಗಳು ಅಂಥ ಗುರುಗಳು ಅಂತ ಇಲ್ಲ, ಜಾತಿ ಮತ ಪಂಥಗಳನ್ನ ಮೀರಿದಂಥ ಗುರುಗಳು ನಿಮ್ಮ ಜೀವನಕ್ಕೆ ಒಂದು ಬೆಳಕನ್ನ ತರಬೇಕು, ಒಂದು ಬದಲಾವಣೆನ ತರಬೇಕು ಅಂತ ಇದ್ದಾರೆ. ಜೊತೆಗೆ whatever you are going through is happening with your master's will, go through it with a smile. So ನಿಮ್ಮ ಜೀವನದಲ್ಲಿ ಏನೇ ನಡೀತಾ ಇದ್ರು ಸದ್ಯಕ್ಕೆ ಅದನ್ನ ಒಂದು ಮುಗುಳ್ನಗೆಯಿಂದ ಮುಂದುವರ್ಸ್ಕೊಂಡು ಹೋಗಿ ಅಂತ ಹೇಳ್ತಾ ಇದ್ದಾರೆ. ನಗ್ನಗ್ತಾ ಮುಂದುವರಿರಿ ಜೀವನದಲ್ಲಿ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ಕರ್ಮ ಕ್ಲೆನ್ಸಿಂಗ್ ನಡೀತಾ ಇದೆ. ಇಲ್ಲೂ ಕೂಡ masters, angels, archangels, guardian angels, spirit guides, process your karma ಅಂತ ಹೇಳ್ತಿದ್ದಾರೆ. Working to process your karma. So ಇಲ್ಲೂ ಕೂಡ ಮಾಸ್ಟರ್ಸ್ ಇದ್ದಾರೆ, ಇಲ್ಲೂ ಕೂಡ ಮಾಸ್ಟರ್ ಇದ್ದಾರೆ, ಇಲ್ಲೂ ಕೂಡ ಮಾಸ್ಟರ್ ಕಾರ್ಡ್ ಇದೆ, ಇಲ್ಲೂ ಕೂಡ ಮಾಸ್ಟರ್ಸ್ ಕಾರ್ಡ್ ಇದೆ. ಸೊ ಸದ್ಯ ಸಿಚುವೇಶನ್ ಅನ್ನ ನಿಮ್ಮ ಹೈಯರ್ ಸೆಲ್ಫ್ ಅವರು ಡೀಲ್ ಮಾಡ್ತಾ ಇದ್ದಾರೆ. Seva and charity are surest way to the achieve soul growth ಅಂತ ಇದೆ. ಶಿವಶಕ್ತಿ ಇದೆ. ಸೊ ಅಂಗಾಳ ಪರಮೇಶ್ವರಿ ದೇವಿಯ ಆಶೀರ್ವಾದ ಇರಬಹುದು ಅಥವಾ ನೀವು ನಂಬಿರುವಂಥ ನಿಮ್ಮ ಗುರುಗಳ ಆಶೀರ್ವಾದ ನಿಮ್ಮ ಜೊತೆ ಇದೆ. ಜೊತೆಗೆ ಇನ್ನೊಂದೇನು ಎನರ್ಜಿನ ಬ್ಯಾಲೆನ್ಸ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಅಗತ್ಯ ಇರೋರಿಗೆ ಸೇವೆ ಮಾಡಿ ಅನ್ನುವಂಥದ್ದು ಕೂಡ ಇದೆ. ಈಗ ಇಲ್ಲಿ ಮೂರು ಕಾರ್ಡ್ ಇಡ್ತೀನಿ, ಮೂರಲ್ಲಿ ಯಾವ್ದು ಬೇಕಾದರೂ ಆಯ್ಕೆ ಮಾಡಿ, ಮೂರು ಬೇಕಾದರೂ ಆಯ್ಕೆ ಮಾಡಿ. ನಿಮ್ಮ ಇಚ್ಛೆಯ ಗುರುಗಳು ಏನು ಹೇಳ್ತಾರೆ ನೋಡೋಣ. ಮೊದಲನೇ ಕಾರ್ಡ್ ಆಲ್ರೆಡಿ ಇದು ಕಾಣಿಸ್ತಾ ಇದೆ, ಹಾಗಾಗಿ ಹಾಗೆ ಇಡ್ತೀನಿ. ಧೂನಿ ಇದೆ. ಸೊ ಎರಡನೇ ಕಾರ್ಡ್ ಎರಡಿದೆ. ಸೊ ಮೂರನೇದಕ್ಕೆ ಇದು ಆಲ್ರೆಡಿ ಇದೆ, ಇದನ್ನು ತಗೊಳ್ತೀನಿ. One card, be assertive. Being too good is not the answer, being assertive is ಅಂತ ಇದೆ. ಸೊ ಸದ್ಯಕ್ಕೆ ಸಫರ್ ಏನು ಮಾಡ್ತಾ ಇದ್ದೀರಾ, ಅದು ಥರ್ಡ್ ಪಾರ್ಟಿ ಸಿಚುವೇಶನ್ನಿಂದ ಇದೆ. ನಿಮ್ಮ ಒಳ್ಳೆತನನ ಉಪಯೋಗ ಪಡಿಸ್ಕೊಳ್ತಾ ಇರುವಂಥದ್ದು. ಸೊ ಎಸ್, ಥರ್ಡ್ ಪಾರ್ಟಿ ಸಿಚುವೇಶನಿಂದ ಹೊರಗೆ ಬನ್ನಿ ಅನ್ನುವಂಥದ್ದು ಇದೆ. ಮೊದಲನೇದು ಯಾರು ಆಯ್ಕೆ ಮಾಡಿದ್ದೀರಾ? ಸೊ ಮೊದಲನೇದು ಯಾರು ಆಯ್ಕೆ ಮಾಡಿದ್ದೀರಾ, ನಿಮ್ಮೆಲ್ಲ ಭಯನ, ಚಿಂತೆನ, ದುಃಖನ, ನೋವನ್ನ ಮತ್ತು ನಿಮ್ಮೆಲ್ಲ ಅನಾರೋಗ್ಯನ ಬಾಬಾರ ನಾಮ ಜಪದಲ್ಲಿ ಸುಟ್ಟಾಕ್ಬಿಡಿ ಅನ್ನುವಂಥದ್ದು ಇದೆ. ಒಂದು ಮಂತ್ರ ಜಪನ ಹಿಡ್ಕೊಳ್ಳಿ. ಆ ಜಪ ಮಾಡ್ತಾ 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 ನಿಮ್ಮ ಆತ್ಮ ಶುದ್ಧಿ, ನಿಮ್ಮ ದೇಹ ಶುದ್ಧಿ, ನಿಮ್ಮ ಅಂತರಂಗ ಬಹಿರಂಗ ಎಲ್ಲ ಶುದ್ಧಿಗಳು ಆಗ್ಬಿಡುತ್ತೆ. ಸಾಧ್ಯ ಇರೋರು ಹೋಮ ಮಾಡ್ಕೊಳ್ಳಿ, ಇಲ್ದಿರೋರು ಸಾಧ್ಯ ಇಲ್ದಿರೋರು ಮಂತ್ರ ಜಪನ ಮಾಡಿ ಅನ್ನುವಂಥದ್ದು ಇದೆ. ಎರಡನೇದು ಯಾರು ಆಯ್ಕೆ ಮಾಡಿದ್ದೀರಾ, ರೀಡ್ the Holi books ಅಂತ ಇದೆ. ಸೊ ಶ್ರೀ ಸಾಯಿ ಸಚ್ಚರಿತ ಬುಕ್ಕನ್ನ ಓದಿ ಅನ್ನುವಂಥದ್ದು ಇದೆ. ಜೊತೆಗೆ ಟರ್ನ್ your information, ಯಾರು ಎಸ್ಕೊಳ್ತಾ ಇದ್ದೀರಾ, knowledge by practicing what you have learned. Okay, so yes, you are same as me ಅಂತ ಹೇಳ್ತಾ ಇದ್ದಾರೆ. ನಾನು ನಿನ್ ಥರನೇ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಯಾರು ಬಡತನದಲ್ಲಿ ಇರ್ತಾರೋ, ಯಾರಿಗೆ ಯಾರು ಇರೋದಿಲ್ವೋ, ಯಾರು ತುಂಬ ಕಷ್ಟದಲ್ಲಿ ಇರ್ತಾರೋ, ಯಾರ ಹೃದಯ ಚೂರಾಗಿರುತ್ತೋ, ಯಾರು ಹಸಿದು ಹೊಟ್ಟೆ ಹಸ್ಕೊಂಡು ಅಳ್ತಾ ಇದ್ದಾರೋ, ಯಾರ್ದು ಖಾಲಿ ಜೋಬಾಗಿದೆಯೋ ಅವರೇ ನಾನು ಅಂತ ಹೇಳ್ತಿದ್ದಾರೆ. ಎಕ್ಸಾಕ್ಟ್ಲಿ ಹೇಳೋದಾದ್ರೆ ಬಡತನದಲ್ಲಿ ನಾನಿದ್ದೀನಿ, ನಾನೇ ಬಡತನ. ಸೊ ನೀವು ಬಡತನಕ್ಕೆ ಸೇವೆ ಮಾಡಿದ್ರೆ ನನಗೆ ಸೇವೆ ಮಾಡ್ದಂಗೆ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ನಿಮ್ಮ ಥರನೇ ನಿಮ್ಮದೇ ಪರಿಸ್ಥಿತಿಲಿ ನಾನಿದ್ದೀನಿ ಅಂದರೆ, ಸೊ ನಾನೇ ನೀನಾಗಿದ್ದೀನಿ ಅಂತ ನಿಮ್ಮ ಗುರುಗಳು ಇಲ್ಲಿ ಹೇಳ್ತಾ ಇದ್ದಾರೆ ನಿಮಗೆ. ಸೊ ಹಾಗಾಗಿ ಹೆಚ್ಚು ತಲೆ ಕೆಡಿಸ್ಕೊಳ್ಬೇಡಿ, ಆಧ್ಯಾತ್ಮಿಕ ಪುಸ್ತಕಗಳನ್ನ ಓದಿ. ಮೂರನೇದು ಯಾರು ಆಯ್ಕೆ ಮಾಡಿದ್ದೀರಾ, meditation, you are not alone, shelf life ಅಂತ ಇದೆ. So every relationship has a shelf life and end one day ಅಂತ ಇದೆ. ಸಂಬಂಧಗಳಾಗ್ಲಿ ಅಥವಾ ಒಂದು ಸಂದರ್ಭ ಆಗಲಿ, ಪರಿಸ್ಥಿತಿ ಆಗಿರಲಿ, ಮನಸ್ಥಿತಿ ಆಗಿರಲಿ, ವಸ್ತುಸ್ಥಿತಿ ಆಗಿರಲಿ ಅಥವಾ ದೇಹ ಸ್ಥಿತಿ ಆಗಿರಲಿ, ಸೊ ಎಲ್ಲವೂ ಕೂಡ ಒಂದಲ್ಲ ಒಂದಿನ ಎಕ್ಸ್ಪೈರಿ ಡೇಟ್ ಆಗಲೇಬೇಕು. ಸದ್ಯಕ್ಕೆ ನಿಮ್ಮ ಜೀವನದಿಂದ ಯಾರು ಹಾರೋಗ್ತಾ ಇದ್ದಾರೋ ಅವರಿಗೆ ಟಾಟಾ ಗುಡ್ ಬೈ ಹೇಳಿ. ಯಾಕೆಂದರೆ ಅವರು ಹಾರೋಗುವಂಥ ಸಮಯ ಬಂದಿದೆ. ಹಾಗಾಗಿ ಸೊ ನೀವು ಯಾವತ್ತೂ ಒಂಟಿ ಅಲ್ಲ. ಯಾರೋ ಬಿಟ್ಟು ಹೋದ್ರು ಅಥವಾ ಯಾರೋ ದೂರ ಆದ್ರು ಅನ್ನುವಂಥ ಕಾರಣಕ್ಕೆ ನೀವು ಒಂಟಿ ಅಲ್ಲ, ಅಥವಾ ನೀವು ಹೋದ್ರಿ ಅನ್ನುವಂಥ ಕಾರಣಕ್ಕೆ ಅವರು ಒಂಟಿ ಅಲ್ಲ. ಸೊ ಎಲ್ಲ ಸಿಚುವೇಶನಲ್ಲೂ ಎಲ್ಲ ಪರಿಸ್ಥಿತಿಲೂ ನಾನು ನಿಮ್ಮ ಜೊತೆ ಇರ್ತೀನಿ ಅಂತ ಇಲ್ಲಿ ಗುರುಗಳು ಹೇಳ್ತಾ ಇದ್ದಾರೆ. ಅದು ನಿಮ್ಮ ಯಾವುದೇ ಗುರುಗಳಾಗಿರ್ಬೋದು, ಎಲ್ಲ ಗುರುಗಳ ಮಾತು ಒಂದೇ ಇದೆ ಇಲ್ಲಿ. ಯಾಕೆ ಅಂದರೆ ಹೈಯರ್ ಸೆಲ್ಫ್ ಇಲ್ಲಿ ನಿಮ್ಮ ಜೊತೆ ಮಾತಾಡ್ತಾ ಇದೆ. ಹಾಗಾಗಿ ಸೊ ನೀವು ಒಂಟಿ ಅಲ್ಲ, ನಿಮ್ಮ ಜೊತೆ ಎಲ್ಲ ಪರಿಸ್ಥಿತಿಲೂ ನಾನು ಇರ್ತೀನಿ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಮೆಡಿಟೇಷನ್ ಮಾಡಿ, ಧ್ಯಾನನ ಮಾಡಿ ಅನ್ನುವಂಥದ್ದು ಇದೆ.
ಜಾಸ್ತಿ ಮಂತ್ರ ಜಪನ ಮಾಡಿ, ಚಾಂಟ್ ಮಾಡಿ, ಪ್ರೇ, ಇನ್ನ ಜಾಸ್ತಿ ಪ್ರಾರ್ಥನೆ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಸೊ ಜಾಸ್ತಿ ಪ್ರಾರ್ಥನೆ ಮಾಡಿ, ಜಾಸ್ತಿ ಮೆಡಿಟೇಷನ್ ಮಾಡಿ, ನಂಬಿಕೆ ಇಡಿ, ಎಲ್ಲವೂ ಒಳ್ಳೇದಾಗತ್ತೆ ಅನ್ನುವಂಥದ್ದು ಇದೆ. ಓಕೆ, ಸೊ ಒಂದೇ ಒಂದು ಕಾರ್ಡು ನಿಮ್ಮ ಜೊತೆ ನಾನು ತಗೊಳ್ತೀನಿ. ನನಗೆ ನಾನು ಒಬ್ಬಳೇ ಇದ್ದಾಗ ನಂಗೆ ಹಾಕಬೇಕು ಅಂತ ಅನ್ನಿಸ್ತಾ ಇಲ್ಲ, ಹಾಗಾಗಿ ಭಯ ಏನು ಬರುತ್ತೋ ಅಂತ. ಗ್ರೇಸ್ ಇದೆ. Accept with the grace life plan you have chosen at your soul level. Okay, <laughs> yes, it's May. So belief, don't believe everything that you think, it's not a reality. So ನಾನು ಅಂದ್ಕೊಂಡಿರೋದೆಲ್ಲ ಸತ್ಯ ಅಲ್ವಂತೆ. ಸೊ ಎಸ್, ಕೆಲವೆಲ್ಲ ನಾನು ಓವರ್ ಥಿಂಕ್ ಮಾಡ್ತಾ ಇದ್ದೀನಿ, ಯಾಕೆ ಹೀಗಾಯಿತು, ಯಾಕೆ ಹೀಗಾಯಿತು ಅಂತ. ಸೊ ಅದಕ್ಕಿರಬಹುದು, it's okay. ಇದರಲ್ಲಿ ಬಾಬಾ ಕಣ್ಣು ನೋಡಿ ಹೇಗಿದೆ. Take care, bye, ನಮಸ್ತೆ.